ಹೇಳಿ, ನಿಮ್ಮ ಹೆಸರು ಹೇಳಿ.
ಗಿರೀಶ.
ಹಾಂ, ಗಿರೀಶ.
ಗಿರೀಶ.
ಯಾವೂರು?
ಅಲ್ಲಿ Kunthur. Kunthur.
Kunthur, ಅಲ್ಗೂರು ಹೋಬ್ಳಿನಾ?
ಹ್ಞೂ, ಅಲಗೂರು ಹೋಬಳಿ, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕು. ಕಡಸುಗಳು ಇವು ಎಷ್ಟು ತಿಂಗಳು ಕಡಸುಗಳು?
ಕರ್ಸ್ಕೊಳ್ಳೋದು. 1.5 ವರ್ಷ.
1.5 ವರ್ಷನಾ? ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
68 ಹೇಳ್ತಾವೆ.
68 ಹೇಳ್ತಾ ಇದ್ದೀರಾ. ಹಾಂ ಹಾಂ. ಇನ್ನೂ ಕೆಲಸ ನಗ ಏನು ಮುಟ್ಸಿಲ್ಲ ಇನ್ನು?
ಮಾಡವೆ.
ಮಾಡವ? ನಿಮ್ಮ ಕಡೆಯಿಂದ ಸಣ್ಣ ಕರುಗಳೇ ಮಾಡ್ತೀರಾ ಕೆಲಸ?
ಆಯ್ತು, ಮಾಡ್ತೀವಿ ನಮ್ಮ ಕಡೆ.
ಮಾಡ್ತೀರಾ? ಹಾಂ ಹಾಂ. ಕೈ ತಿಂಡಿ?
ಕೈ ತಿಂಡಿ ರವೆ ಬುಸ ಕೊಡ್ತಾ ಇದ್ದೀವಿ.
ರವೆ ಬೂಸ. ಹಾಂ ಹಾಂ ಹಾಂ. ಯಾವ ಯಾವ ಜಾತ್ರೆ ಮಾಡ್ತೀರಾ?
ನಾವು ಕಬ್ಬಾಳ ಜಾತ್ರೆ, ಐನಗುಡಿ, ಕೆಂಗಲ್.
ಹಾಂ ಹಾಂ. ಐನಗುಡಿಗೆ ಯಾವ ಹಾಕೊಂಡು ಇವೇ ಹಾಕೊಂಡು ಹೋಗಿದ್ದಾ?
ಹಾಕಿಲ್ಲ ಈ ಸರಿ. ಈ ಸರಿ ಹಾಕಿಲ್ಲ, ಈ ಸರಿ ಹಾಕಿಲ್ಲ.
ಹಾಂ, ಈ ಸಲ ಹಾಕಿಲ್ಲ. ಹಾಂ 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 ಹಾಂ.
ಇವಾಗ ಫಸ್ಟ್ ಇವಾಗ ತಗೊಂಡಿದ್ದು ಹಬ್ಬದಲ್ಲಿ. ಹಬ್ಬದಲ್ಲಿ ತಗೊಂಡಿದ್ದು.
ಎಲ್ಲಿ ತೊಗೊಂಡಿದ್ದು?
ಸಂಕ್ರಾಂತಿ ಶಾಸ್ತಾಪುರದಲ್ಲಿ.
ಹಾಂ, ಸಂಕ್ರಾಂತಿಯಲ್ಲಿ ತೊಗೊಂಡಿದ್ದು. ಹಾಂ ಹಾಂ. ಮೆರವಣಿಗೆನಾ ಊರಲ್ಲಿ?
ಇಲ್ಲ, ಮೆರವಣಿಗೆ ಮಾಡಲ್ಲ, ಸುಮ್ಮನೆ
ಮಾಡಲಿಲ್ಲ. ಹಾಂ, ಹಬ್ಬಕ್ಕಿರಬೇಕು ಮನೇಲಿ.
ಹಬ್ಬಕ್ಕೆ ಇರ್ಬೇಕು.
ಹಾಂ ಹಾಂ ಹಾಂ. ರೈತರೆಲ್ಲ ಹಂಗೇನಾ? ಸಂಕ್ರಾಂತಿ ಹಬ್ಬದಲ್ಲಿ ಒಂದು ಜೊತೆ ಇರ್ಬೇಕು ಮನೇಲಿ.
ಒಂದು ಜೊತೆ ಇದ್ದರೆ ಉತ್ತಮ ಅವು ಮನೇಲಿ.
ಹಾಂ, ಮನೇಲಿ ಉತ್ತಮ.
ಹಾಂ, ಇಲ್ಲ ಅಂದರೆ ಏನೇ ಅಲ್ಲಿ ಬರೀ ಮನೆ ಇದ್ದಂಗೆ,
ಹೌದಾ? ಹಾಂ ಹಾಂ ಹಾಂ. ಬರೀ ಖಾಲಿ ಮನೆ ಇದ್ದಂಗೆ.
ಬರೀ ಖಾಲಿ ಮನೆ ಇದ್ದಂಗೆ.
ಇದ್ರೆ ಮಳೆ ಬೆಳೆನೂ ಚೆನ್ನಾಗಾಗುತ್ತೆ, ಫಸಲು ಚೆನ್ನಾಗಾಗುತ್ತೆ ಅಂತನಾ?
ಕಟ್ಟಿದ್ರೆ ಒಂಥರ ಲಕ್ಷಣ.
ಹಾಂ
ಬೆಳೆ ಅಲ್ಲಿ, ಮೇಯ್ಕೆ ಅಲ್ಲಿ, ಏನೇ ಅಲ್ಲಿ ಒಂಥರ ಪಪ್ಪೇನೇ ಅಲ್ಲಿ, ಹುಚ್ಚನೇ ಅಲ್ಲಿ, ಎಣ್ಣೆ ಅಲ್ಲಿ ಮನೆಗೆ ಲಕ್ಷಣ ಇದೆ.
ಹಾಂ ಹಾಂ ಹಾಂ. ಇವೇನು ಮಾರದು ತೊಂದರೆ ಇಲ್ಲ ನಿಮಗೆ, ಸಾಕೊಂತೀರಾ?
ಸಾಕತ್ತೆ. ಮಾರದೇ ಇದ್ರು ಮೇಯ್ಬೇಕು, ಇನ್ನೂ ಮೇಯ್ತವೆ ಸರ್.
ಇನ್ನೊಂದು ಮೇಯ್ಬೇಕಲ್ಲ ಇನ್ನೂ ದನಗಳು.
ವರ್ಷ ಮೇಯ್ತಾರೆ ಚೆನ್ನಾಗಿ.
ಇವು ಮುಂಗಾರು ಒಂದು ಚೆನ್ನಾಗಿ ಬರ್ತವೆ. ಹಾಂ ಹಾಂ. ನಿಮ್ಗೆ ಎಷ್ಟಾಗಿತ್ತು?
ನಮ್ಗೆ 58 ಆಗಿದೆ.
58. ಈಗ ಎಷ್ಟು ಅಂತ ಹೇಳಿದ್ರಿ ಈಗ?
65 ಬಂತು.
65. ಹ್ಞೂ ಹ್ಞೂ. ಕೇಳ್ತಾರ ಯಾರಾದರೂ?
ಹೇಳ್ತಾರೆ ಸರ್, ಹೇಳಿಸ್ತಾರೆ, ಒಯ್ತಾರೆ ಅಷ್ಟೆ.
ಹಾಂ ಹಾಂ. ಅಂದರೆ ಎಲ್ಲ ಮಳೆ ಕಮ್ಮಿ ಅಲ್ಲ ಈ ಸಲ.
ಮಳೆ ಕಮ್ಮಿ, ಬೆಳೆ ಇಲ್ಲ,
ಹಾಂ, ನೀರುಗಳೇ ಇಲ್ಲ, ಎಲ್ಲ ಕೆರೆ ಎಲ್ಲ ಇಮ್ರೋಗ್ತೈತೆ, ಅದಕ್ಕೆ ವ್ಯಾಪಾರ ಕಮ್ಮಿ.
ಎಲ್ಲ ಹೋಯ್ತು.
ಪರವಾಗಿಲ್ಲ ವ್ಯಾಪಾರ ನಿಮ್ಮ ಪ್ರಕಾರ?
ಸುಮಾರಾಗಿ ತಂಟ್ರು ಪಂಟ್ರು ನಡೀತವೆ, ದೊಡ್ಡ ಬೆಲೆ ನಡೆಯಲ್ಲ, ಎಲ್ಲ ಕಡಿಮೆ
ಹಾಂ, ದೊಡ್ಡ ಬೇಡ ನಡೆಯಲ್ಲ. ಎಲ್ಲ ರೈತರು ಒಂದು 50,000, 60,000, 70,000, 80,000ದ ಒಳಗಡೆ ಹಾಕ್ತಾರೆ.
ಅಷ್ಟೇ.
ಇವು ನಡೀತವೆ, ಸಾಕೋಬೋದು ಇವನ್ನ.
ಹ್ಞೂ, ನೀವು ಸಾಕೋಬೇಕು ಅನ್ನೋರು ಕಾಯಿ ಸಿಕ್ಪಟ್ಟವ್ರು ತಗೋತಾರೆ.
ಹಾಂ ಹಾಂ ಹಾಂ.
ಇಲ್ಲ ಅಂದರೆ ಅವು ಏನು ಎಂಥವಾದ್ರೆ ಏನು
ತಿರುಗಿ ಇವೇನ ಕೊಟ್ಟರೆ ನೀವು ಇಂಥವೇ ತೊಗೊತೀರಾ?
ಏನು ಇಂಥವೇ ನಾವು ತಗೋತೀವಿ.
ಅಂತ ಇಲ್ಲೇ ತೊಗೊತೀರಾ
ಇಲ್ಲೇ ತಗೋತೀವಿ. ಮನೇಲೂ ಆಯ್ತಾ ಇದೆ, ಮನೇಲೂ ಹೌದು.
ಮನೇಲಿ? ಅವು ಮನೇಲಿ ಎಷ್ಟವು ಮನೇಲಿ?
ಮನೇಲಿ ಒಂದು ಕರಿ ರಸ ಆಯ್ತು
ಕರ ಹಸ ಇದೆ. ಹಾಂ ಹಾಂ. ಆ ಕರು ಜೊತೆಗೆ ಹಾಕೊಂಡ್ರೆ ಸಾಕಾ?
ಸಾಕು. ಎಲ್ಲ ಕರ ಬಿಟ್ರೆ ಇವು ಬಿಟ್ರೆ ಇವು ಮಡಿಕತ್ತೀನಿ, ಇಲ್ಲಾಂದ್ರೆ ಹಸು ಜೊತೆ ಹಸು ಹಾಕತ್ತೀನಿ, ಮೇಯ್ಸ್ತೀನಿ.
ಹಾಂ ಹಾಂ ಹಾಂ.
ಒಟ್ಟು ಮನೇಲಿ ಒಂದು ಜೊತೆ ಇರ್ಬೇಕು ಅವಾಗ.
ಏನು ಬೆಳಿತೀರಾ ನಿಮ್ಮ ಕಡೆ?
ರಾಗಿ ಮಾಮೂಲಿ ಅಷ್ಟೇ.
ಹಾಂ, ಜೋಳ ಏನು ಬೆಳೆಯಲ್ಲ?
ರಾಗಿ, ಜೋಳ, ಭತ್ತ,
ಹಾಂ ಹಾಂ. ಅಲ್ಲ, ಬೇಬಿಕಾನ್ ಏನು ಬೆಳೆಯಲ್ಲ?
ಬೇಬಿಕಾರ್ನ್ ಬೆಳೀತಾರೆ.
ಬೆಳೀತಾರಾ?